ನಾವು ಕೇಳಿದ
ಕೈ ಕಾಲಾರು ಮುರಿದ್ರ ಬದುಕ್ತಿತ್ತು ಜೀವನ.
ಏನಾರ ಆಗಿತ್ತದು? ಆಗಿದ್ರೇನು ಏನು ನಿನಗೆ?
ಸರ್, ನಾನು ಮನೆ ಬಾಗಿಲ ತರಕಂತ ಕುಷ್ಟಿ ಹೋಗಿದ್ದು ಸರ್. ಮನೆ ಬಾಗಿಲ ಹಾಕೊಂಬರ್ಕಂತ ನಾನು ಊರಲ್ಲಿ ಇರಲಿಲ್ಲ. ಬೆಳಗ್ಗೆ ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೋಗಿದ್ದೀನಿ ಸರ್. ಇಲ್ಲಿ ಹೋಗ್ಬೇಕಾದ್ರೆ ಕಟಿಂಗ್ ಮಾಡು ಅಂತ ಕೇಳಿದ್ನಂತ್ರಿ. ಕಟಿಂಗ್ ಮಾಡಿದಾಗ ನೀನು ಆಮೇಲೆ ಮಾಡ್ತೀನಿ, ನಿಮ್ಗೆ ಹೇಳಿಲ್ಲ, ನೀನು ಮೊದ್ಲು ನೀವು ಬರಬೇಡ್ರಿ, ನೀವು ನಿಮ್ಮ ದಲಿತ ಅಂತ ಗೊತ್ತಿದ್ರು, ನಾವು ಯಾರನ್ನ ಅವ್ರು ಗೊತ್ತಿದ್ರು ನನ್ನ ಮೇಲೆ ದೌರ್ಜನ್ಯ ಎಸೆಯನ್ ಸರ್ ಅವ್ನು. ಏ ನೀವು ಆಮೇಲೆ ಮಾಡ್ತೀನಿ, ನಿಂದ ಮೊದ್ಲು ಊರನ್ನವ್ರು ಬಂದ್ಮೇಲೆ ಅವ್ರು ಮಾಡಿದ್ಮೇಲೆ ನೀನು ಮಾಡ್ತೀನಿ ಹೇಳಿದ್ಮೇಲೆ ಇವಾಗ
ಅದೊಂದು ಜಾಬ್.
ಎಸ್ ಸರ್, ಜಾಬು ಬರುತ್ತೆ ಸರ್.
ನಿಂದೇನು?
ಎಮ್ ಎ ಕಂಪ್ಲೀಟ್ ಆಗಿದೆ ಸರ್.
ಎಮ್ ಎ ಆಗಿದೆ.
ಗ್ರೂಪ್ ಸಿ ಪೋಸ್ಟ್ ಬರುತ್ತೆ ಸರ್.
ಎಮ್ ಎ ಏನಾಗೈತೆ?
ನಂದು ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಆಗಿದೆ ಸರ್. ಹಿಸ್ಟ್ರಿ ಆಗಿದೆ ಸರ್.
ಡಿಗ್ರಿ ಆದ್ರೆ ಏನು ಯಾವ್ದಾದ್ರು ಗ್ರೂಪ್ ಡಿದಾಗ
ಬರುತ್ತೆ. ಇಲ್ಲ, ಗ್ರೂಪ್ ಸಿನೇ ಬರುತ್ತೆ. ಗ್ರೂಪ್ ಸಿ ಬರುತ್ತೆ sir. Yes sir, yes sir.
C ಕೊಡ್ಬೋದು.
ಎದ್ದು ಕೊಡ್ಸಿ.
ಅದೆಲ್ಲ ಬಿಡು, ನಮಸ್ಕಾರ ಮಾಡ್ಬಾರ್ದು. ಬಾ ಇಲ್ಲಿ. ಬಾ.
ಇಲ್ಲಿ ಬಾ, ಇಲ್ಲಿ ಬಾ.
ಕೊಡು ಇಲ್ಲಿ.
ಏ ಲಿಂಗರಾಜ, ಹಿಂದಕ್ಕೆ ಸರ್ ನೀವು. ಏ ನಾಗರಾಜ, ಸ್ವಲ್ಪ ಹಿಂದಕ್ಕೆ ಸರಿ, ಸಾಹೇಬ್ರು ಫೋಟೋ ತಿಕ್ಕೊಳ್ಳಿ ಅಣ್ಣ.
ಇದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ.
ಆಗುತ್ತೆ ಸರ್.
ನಿನ್ನ ಅಕೌಂಟ್ ನಂಬರ್.
ನಾವು ಡಿಗ್ರಿ ಓದಾಕ
ಇವಾಗ ಒಂದು ನೌಕರಿ ಸಿಗ್ತತಮ್ಮ ಸರ್ಕಾರದ್ದು. ಸಿದ್ದರಾಮಯ್ಯನವರು ಹೇಳಿಬಿಟ್ಟು ಒಂದು ಮಾಡ್ಸೋಣ. ನಾನು ಜಿಲ್ಲಾ ಮಂತ್ರಿಗಳು ಎಲ್ಲ ಸೇರಿ ಮಾಡ್ಕೊಡ್ತೀವಿ. ಅದನ್ನ ಇದನ್ನ ತಗೊಳ್ರಿ. ಅದು ಏನಪ್ಪ, ಈ ಕೋರ್ಟ್ ಅರೆಸ್ಟ್ ಮಾಡ್ಯಾರ, ಅದೆಲ್ಲ ಆಗತ್ತೆ, ಶಿಕ್ಷೆ ಆಗಿ ಜೀವ.
ನಾವ್ ಹೇಳ್ತೀವಿ ಸರ್, ಇವಾಗ ಅವ್ ಕಠಿಣ ಶಿಕ್ಷೆ ಅಂತಂದ್ರೆ ಇನ್ನುಳಿದರಿಗೆ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ ಅಂತ ಹೇಳಿ.
ಹಂಡ್ರೆಡ್ ಪರ್ಸೆಂಟ್
ಇವಾಗ ಯಾವ ತರ ಆಗಿದೆ ಅಂದ್ರೆ ದಲಿತರು ಅಡ್ಡಾಡಕ್ಕೆ ಭಯಭೀತರಾಗಿದ್ದಾರೆ. ಗಂಭೀರ ವಿಷಯ ಆಗಿದೆ ಸರ್.
ಇದ್ರ ಬಗ್ಗೆ ಒಂದ್ ಸ್ವಲ್ಪ ಬಹಳ
ಜಿಲ್ಲೆಯಾದಂತ ವ್ಯಾಪಕವಾಗಿ ಹರಡ್ಬಿಟ್ಟಿದೆ ಸರ್.
ನೀವು ಹೇಳಿದ್ದು ನೂರಕ್ಕೆ ನೂರು ಒಪ್ತೇನೆ.
ಮೊನ್ನೆ ಬಗನಾಳಲ್ಲಿ ಇದೇ ಘಟನೆ ಆಯ್ತು ಸರ್.
ಹಂಗಾಗಿ ಸರ್, ಈಗ ನಮ್ಮ Koppal ಜಿಲ್ಲಾ ಹೆಸರು ಕೆಡ್ತಾ ಇದೆ ಸರ್ ಈ ಒಂದು ಸಮಸ್ಯೆ.
ಅಲ್ಲ, ನೀವು ಹೇಳೋದು ನೂರಕ್ಕೆ ನೂರು ಒಪ್ತೀನಿ ಅಂತ ನಾ ಹೇಳ್ಬಿಟ್ನಲ್ಲ. ಇವೆಲ್ಲ ಸಮಾಜದಲ್ಲಿ ಸಮಾಜದಲ್ಲಿ ಏನ್ ಮಾಡ್ತೀವಿ ದುಷ್ಕರ್ಮಿಗಳು?
ಆಗಲಾರ್ದಂಗೆ ಸ್ವಲ್ಪ ಮುಂಜಾಗ್ರತೆಯಾಗಿ ಕ್ರಮಗಳನ್ನು ತಗೊಂಡ್ರಿ ಸರ್.
ನಿನ್ನೆ ಕಾಲ್ ಮಾಡಿದ್ ಸರ್ ನೀವು.
ಕಲೆಕ್ಟ್ ಮಾಡಿ ನಾನೇ ನಾನೇ ಕಲೆಕ್ಟ್ ಮಾಡಿ ಅವ್ನು ಸೈನ್ ಮಾಡಿಸ್ಕೊಂಡು ಕಳಿಸ್ತೀನಿ.
ಮಾಡ್ತಾರೆ, ಸಮಾಧಾನವಾಗಿರಿ. ಅವನಿಗೆ ಜೀವಾವಧಿ ಶಿಕ್ಷೆನೂ ಆಕೈತೆ.
ಎಲ್ಲ ಕರೆಂಟ್ ತೆಗೆದು ಬಿಡ್ರಿ ಸರ್. ಯಾವಾಗ ಬಂದಂತ ಎಲ್ಲ ಬೀಗರು ರಿಲೇಟಿವ್ ಎಲ್ಲ ಕತ್ತಲ್ದಾಗ ದಾರಿ ಅಂದ್ರೆ ದಾರಿ ಬೀಗರು
ನಮ್ದು ರುದ್ರಭೂಮಿನೇ ಇಲ್ಲ.
ಬರೋದು ಸರ್.
ರುದ್ರಭೂಮಿಗೆ ಇದೆ ಸರ್. ರುದ್ರ ಮಾಡಿದ್ರೆ ಮನೆ ಅಲ್ಲಿ ಹೋಗಿ.
ಈ ಸಮುದಾಯ ಸಾವನ್ನ ರಕ್ಷಣೆ ಮಾಡೋದು ನಮ್ಮ ನೀವೇ ತ್ರಿಮೂರ್ತಿಗಳು. ನಮ್ಮ ಈ ಜನ ನಂಬಿಕೊಂಡು ನಿಮ್ಮನ್ನ ಇವತ್ತು ಸರ್ಕಾರ ಮಟ್ಟದಲ್ಲಿ ತಂದಿದ್ದಾರೆ. ಆ ರೀತಿ ಕಾಪಾಡೋದು ನಿಮ್ಮ ನಿಮ್ಮೆಲ್ಲರ ಜವಾಬ್ದಾರಿ.
ಖಂಡಿತ ಖಂಡಿತ.
ಅಸ್ಪೃಶ್ಯತೆ ನಾಶ ಆಗ್ಬೇಕು ಜಿಲ್ಲೆಯಲ್ಲಿ. ಎಷ್ಟು ಹಳ್ಳಿಗಳಲ್ಲಿ ದೌರ್ಜನ್ಯಗಳಾಗಿದೆ ಸರ್? ಎಷ್ಟು ಹಳ್ಳಿಗಳು ಪಟ್ಟಿ ಮಾಡಿದ್ರೆ ಹೇಳ್ತಾ ಹೋದ್ರೆ ಒಂದು ನಮ್ಮ ಸಾಹೇಬರು ಸಚಿವರು ಆದಾಲಿಂದ ಸುಮಾರು ಒಂದು ಎಂಟತ್ತು ಹಳ್ಳಿಗಳಲ್ಲಿ ಆಗಿದೆ. ಇದು ಸಮಾಜ ಕಲ್ಯಾಣ ನಿರ್ಲಕ್ಷ್ಯತನವೋ ಅಥವಾ ಆಡಳಿತ ಯಂತ್ರಾಂಗ ಎತ್ತಟ್ಟು ನೀವು ನಿಮ್ಮ ನಂಬಿಕೊಂಡು ನಿಮ್ಮ ನಂಬಿಕೊಂಡು
ಇಲ್ಲ, ಅದನ್ನ ಈಗ ಅಲ್ಲಿಗ ಇಲ್ಲ, ನಾವು ಅಂತದಕ್ಕೆ ಯಾವ್ದು ಎಂಟರ್ಟೈನ್ ಮಾಡಂಗಲ್ಲ, ನಾವೆಂದೂ ಎಂಟರ್ಟೈನ್ ಮಾಡಂಗಲ್ಲ ಇಂಥದಕ್ಕ. ನಾವ್ ಎಲ್ಲೇ ಹೋದ್ರು ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಿದ್ದೀವಿ, ಯಾರನ್ನೂ ಬಿಟ್ಕೊಟ್ಟಿಲ್ಲ, ಕೊಡೋ ಪ್ರಶ್ನೆನೂ ಇಲ್ಲ. ಯಾಕೆಂದ್ರೆ ನಾನು ಆ ಒಂದು ಇದ್ರೊಳಗೆ ಬೆಳೆದಂಥವನು, ನಮಗೆ ಅಂಥವೆಲ್ಲ ಸಹಿಸ್ಕೊಳಕ್ಕೂ ಆಗಲ್ಲ. ನಾವು ತ ಅದು ಆದ ತಕ್ಷಣ ನಾವು ನಾವು ಅಲ್ಲಿ ಇರ್ತೀವಿ. ನಮ್ಮ ಜನನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ, ನಮ್ಮ ಮುಖ್ಯಮಂತ್ರಿ ಅನ್ಕೊಂಡು ನಮ್ದು. ಈಗ ಬಂದ್ಗಳನ್ನ ಯಾಕೆ ನಾವು ಇಲ್ಲಿ ಓಡಿ ಬರ್ತೀವಿ ಅಂತಂದ್ರೆ ಅದು ನಮ್ದು, ನಮ್ಮದನ್ನ ಜವಾಬ್ದಾರಿ ನಮಗಿದೆ, ಅದ್ರಂಗೇನು ಎರಡು ಮಾತಿಲ್ಲ.
ಅದೇ ಜವಾಬ್ದಾರಿ. ಹೌದು,
ಇಂಥದ್ದು ಒಬ್ಬ ಒಂದು ಯಾವುದೋ ಒಂದು ಐವತ್ತು ರೂಪಾಯಿ ಒಂದು ಏನೋ ಒಂದು ಕಟಿಂಗ್ ಸಲಾಗಿದ್ದು ಒಂದು ಜೀವ ಹೋಗುತ್ತಂದ್ರೆ ಎಂಥ ವಿಚಿತ್ರವಾದಂಥದ್ದು ಇದು.
ಎಂತ ಒಂದು ಕೃತ್ಯ ಸರ್. ಅದಕ್ಕೆ ನಾನು ಮನವಿ ಮಾಡಿದ್ದೀನಿ ಸರ್, ಸಮಾಜ ಕಲ್ಯಾಣ ಇಲಾಖೆಗೆ ಡಿ ಸಿ ಹತ್ರ ಮಾತಾಡಿ ಎಂದು.
ಹಾ ಹಾ ಹಾ
ಜಿಲ್ಲೆ ಆಡಳಿತ ನಡೀತಾ ಇದೆಯಲ್ಲ
ಇಲ್ಲ, ನಾವೀಗೆಲ್ಲ ಅಧಿಕಾರಿಗಳಿಗೂ ಹೇಳಿದ್ದೀವಿ, ಯಾವ ಜನರು ಕಟ್ತೀವಿ
ಸರ್, ಎಲ್ಲ ನಮ್ಮ ಈ ಜಿಲ್ಲೆಯ ದಲಿತ ಲೀಡರ್ಗಳು
ಸರ್, ಅಸ್ಪೃಶ್ಯತೆ ನಿವಾರಣೆಗಾಗಿ ಡಿ ಸಿ ಅವರು ಒಂದು ಒಳ್ಳೆ ಉತ್ತಮ ಕಾರ್ಯ ಇಟ್ಕೊಂಡ್ರ ನಾವೆಲ್ಲ ಸಂಘಟನೆಯಿಂದ ಮುಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ ಸರ್.
ಹ್ಮ್
ಅದನ್ನ ನಾವು ಸಾಧ್ಯ ಆದಷ್ಟು ಅದನ್ನ ಕಿತ್ತಾಕ್ಬೋದು ಸರ್. ನಾವು
ಒಂದು ನಿಮಿಷ.
ಮಾಡೋಣ, ನಾವು ಹ್ಮ್
ಅದೇ ಗುರುಗಳೇ, ಇಡೀ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾದ ಒಂದು ಮೂರು ಜರೂರಿದೆ.
ಹ್ಮ್
ಏನದು? ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಬಾರ್ಬರ್ ಶಾಪ್ಗಳನ್ನ ತಹಸೀಲ್ದಾರ್ ಡಿ ಸಿ ಅಥವಾ ತಹಸೀಲ್ದಾರು ಅಥವಾ ನಮ್ಮ ಪೊಲೀಸ್ ಇಲಾಖೆ ಮೂಲಕ ಒಂದು ಪರವಾನಗಿ ವ್ಯವಸ್ಥೆ ಆಗ್ಬೇಕು ಅವರಿಗೆ. ಯಾವುದೇ ರೀತಿಯಾಗಿ ಅಸ್ಪೃಶ್ಯ ಆಚರಣೆ ಮಾಡಂಗಿದ್ರೆ ನೀನು ಬಾರ್ಬರ್ ತೆಗಿಬೇಡ.
ಪಂಚಾಯತಿಯಿಂದ ಅವ್ರು ಎನ್ ಒ ಸಿ ಕೊಟ್ಟು ಏನಿಲ್ಲ ಸರ್. ಈಗ ಅದು ನಾನು ಈ ಊರತ್ತಲ್ಲ ಅಂದಾಗ ಏನು ಮಾಡೋಕ್ಕಾಗತ್ತೆ? ಇಲ್ಲಿ ಇವರು ಈ ಊರಿನ ಸಂಬಂಧದವ್ರು ನಾವೇನು ಮಾಡೋಣ ಅಂತಾರೆ, ನಾವು ಹೇಳಿಲ್ಲ ಅಂತಾರೆ. ಆ ಜಾತೀಯತೆ ಮಾಡಿ ನಾವೇನು ಮಾಡೋಣ ಅಂತಾರೆ.
ಸೌಹಾರ್ದತೆ ಇದೆ, ಸಾಧ್ಯವಾದಷ್ಟು ಸೌಹಾರ್ದತೆ ಇದೆ ಊರಾಗ. ಇಂಥ ಯಾವೊಂದು ಒಂದು ಕೆಟ್ಟ ಮನಸ್ಸುಗಳಿಂದ ಇಂಥ ಊರು ಹದಗೆಡುತ್ತೆ.
ಚೆನ್ನಾಗಿದೆ ಸರ್.
ಆರೋಗ್ಯಪೂರ್ಣ ಆಗ್ಬೇಕು, ಸೌಹಾರ್ದತೆ ಇರ್ಬೇಕಂದ್ರೆ
ಈ ಊರಾಗ
ಇಲ್ಲಿ ಚೆನ್ನಾಗಿದೆ ಸರ್, ಆ ಥರ ಏನು
ಹಾ
ಸೌಹಾರ್ದತೆ ಇದೆ.
ಐತೆ ಊರಾಗ ನಡೆದಿಲ್ಲ ಸರ್,
ಎಲ್ಲ
ನಾವು
ಚೆನ್ನಾಗಿದೆ ಸರ್, ಸೌಹಾರ್ದತೆ ಇದೆ, ಚೆನ್ನಾಗಿದೆ.
ಸಮುದಾಯಗಳು ಹೊಂದಾಣಿಕೆದಿಂದ ಚೆನ್ನಾಗಿದೆ ಸರ್, ಇಲ್ಲಿ ಏನ್ ತೊಂದ್ರೆ ಇಲ್ಲ.
ಬಟ್ ಅವನು ಬೇರೆ ಊರಿಂದ
ಎಲ್ಲ
ವ್ಯವಹಾರ
ಬಂದು ಮಾಡಿದ್ದಕ್ಕೆ ಚೆನ್ನಾಗಿದೆ.
ಸಮುದಾಯದವರು ಹ್ಮ್.
ಇಂಥ ಬಂದು ಹಾಳು ಮಾಡ್ಬಿಡುತ್ತೆ.
ಹ್ಞೂ, ಮೂರು ಕರ್ಮುಡ್ಯಾರ್ರಿ ಅವ್ರು.
ಅದಕ್ಕೆ ಸಾಹೇಬ್ರೆ, ಅತಿ ಜರೂರು ನಿಮ್ಮ ನೇತೃತ್ವದಲ್ಲಿ ಒಂದು ಸಭೆ ಕರಿ. ನಮ್ಮ ಸಂಘಟನೆ ಎಲ್ಲ ಹೋರಾಟಗಾರರು ನಾವು ಬರ್ತೀವಿ, ಇಡೀ ಜಿಲ್ಲೆ ಎಲ್ಲ ಹೋರಾಟಗಾರರು ಬರ್ತೀವಿ. ಒಂದು ಪಬ್ ಇಂಡೋರ್ ಮೀಟಿಂಗ್ ಒಂದು ಸಭೆ ಆಗಲಿ, ಜಿಲ್ಲಾಡಳಿತಕ್ಕೆ ಸ್ಟ್ರಿಕ್ಟ್ ಆಗಿ ಒಂದು ಅವ್ರಿಗೆ ಸಂದೇಶ ನೀಡಬೇಕು, ಪರವಾನಗಿ ತಗೋಬೇಕು. ಒಂದು ಹಂಗ ಕಿರಾಣಿ ಅಂಗಡಿಯಿಂದ ಹಿಡಿದು ಹೋಟ್ಲಿಂದ ಹಿಡಿದು ಬಾರ್ಬರ್ ಶಾಪ್ಲಿಂದ ಹಿಡಿದು ಎಲ್ಲ ಗ್ರಾಮಗಳಲ್ಲಿ ಇರ್ತಕ್ಕಂಥ ಎಲ್ಲವಕ್ಕೂ ಪರವಾನಗಿ ತಗೊಂಡು ಒಂದು ಪೊಲೀಸ್ ಇಲಾಖೆಯಿಂದ ಜರೂರು ಒಂದು ಪ್ರಕಟಣೆ ಹೊರಡಿಸ್ಬೇಕು. ಇದು ಹೊರಡಿಸಿದಾಗ ಅವನು ಮುಂದೆ ಮಾಡೋಕ್ ಸಾಧ್ಯತೆ ಕಮ್ಮಿ ಆಗುತ್ತೆ. ಅದು ಕನಿಷ್ಠ ಸ್ನೇಹ ಸೌಹಾರ್ದತೆ ಬಳಸಕ್ಕೆ ಅನುಕೂಲ ಆಗುತ್ತೆ.
ಇಡೀ ಜಿಲ್ಲೆಯಲ್ಲಿ ಶಾಂತಿ ಇರ್ಬೇಕಂತ ನಾವು ಬಿಡ್ತೀವಿ, ಸೌಹಾರ್ದತೆ ಇರ್ಬೇಕಂತ ಬಿಡ್ತೀವಿ, ಎಲ್ಲ ಅಣ್ಣ ತಮ್ಮಂದಿರು ಚೆನ್ನಾಗಿರ್ಬೇಕಂತ ಅಂತೀವಿ, ವ್ಯಾವಹಾರಿಕವಾಗಿ ಚೆನ್ನಾಗಿರ್ಬೇಕಂತೀವಿ. ಆದ್ರೆ ಈ ಕೆಟ್ಟ ಮನಸ್ಸುಗಳು, ಜಾತೀಯತೆ ಅನ್ನೋದು, ಮನುಷ್ಯಶಾಸ್ತ್ರ ಅನ್ನೋದು ಇದೆಯಲ್ಲ, ಇದು ಕೋಮುವಾದಿಗಳಿಗೆ ಒಂದು ಆಹಾರ ಆಗುತ್ತೆ, ಬಳಸಕ್ಕೊಂದು ದಾರಿ ಸಿಗುತ್ತೆ. ಅದಕ್ಕೆ ಸನ ಸನಾತನ ಧರ್ಮದವರು ಹುಟ್ಟಾಕಿದಂತ ಒಂದು ಇದು ವ್ಯವಸ್ಥೆಗೆ ನಾವು ಗಟ್ಟಿ ಧ್ವನಿ ಎತ್ತ ಎತ್ತಲೇ ಇದ್ರೆ ಮುಂದೆ ಕಷ್ಟ ಆಗುತ್ತೆ ಸಾವಿರ. ದಯವಿಟ್ಟು ಇದನ್ನ ನಾನು ಅಪ್ಪಣೆ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಒಂದು ಸಭೆ ಇಮಿಡಿಯೇಟ್ಲಿ.
ಖಂಡಿತ ಖಂಡಿತ ಒಪ್ತೇನೆ ನಿನ್ ಮಾತನ್ನ.
ನಮ್ಮ ಎಸ್ ಪಿ ಸಾಹೇಬರ ನೇತೃತ್ವದಲ್ಲಿ, ನಿಮ್ಮ ನೇತೃತ್ವದಲ್ಲಿ ಒಂದು ಸಭೆ ಬೇಕು. ಎಲ್ಲ ಹೋರಾಟಗಾರರು ಬಂದು ಸಭೆಯಲ್ಲಿ ಪಾಲ್ಗೊಳ್ತೀವಿ.
ಮಾಡ್ತೀನಿ.